ನಮಸ್ಕಾರ ಕರ್ನಾಟಕ ಸಂವಿಧಾನದ ಮೇಲೆ ಗೌರವ ಇದೆ ಈ ದೇಶದ ಕಾನೂನ ಮೇಲೆ ನಮಗೆ ನಂಬಿಕೆ ಇದೆ ಈ ನ್ಯಾಯಾಲಯಗಳು ಸಾಮಾನ್ಯ ಜನರ ಮನಸ್ಸನ್ನು ಎತ್ತಿಡಿತು ಅಂತ ದೊಡ್ಡ ನಂಬಿಕೆ ಸಹ ಇದೆ ಸೆಂಟ್ರಲ್ ಒಂದಷ್ಟು ಮಾತುಕತೆನೂ ಇದೆ ಸದನದ ಮೇಲೆ ಗೌರವನೂ ಇದೆ ಅಲ್ಲಿ ಕೂತಿರೋರ್ ಬಗ್ಗೆ ಒಂದಷ್ಟು ನಂಬಿಕೆನೂ ಸಹ ಜನ ಇಟ್ಟಿ ಓಟ್ ಹಾಕಿದ್ದಾರೆ ಏನೇ ಇರಲಿ ಒಂದಂತೂ ನಿಜ ಯಾರೋ ಹೇಳಿದ್ರು ನಾನು ಹೇಳದನ್ನು ಪ್ರೂವ್ ಮಾಡಬೇಕಂತೆ ಇಲ್ಲ ಅಂದ್ರೆ ನಾನು ಅವ್ರ ಮನೆ ನಾನು ಅವ್ರ ತೋಟದ ಮನೆ ನಾಯಿ ಅಂತೆ ನಾಯಿ ಅನ್ನೋ ಪದ ಬಂದಾಗ ನನಗೆ ತುಂಬ ಪ್ರೀತಿ ಪ್ರಾಣಿ ಅದು ನಾಯಗಿರೋ ನಿಯತ್ತು ಮನುಷ್ಯನಿಗೂ ಇಲ್ಲ ನಂಗೆ ಗೊತ್ತಿದೆ ಕನಿಷ್ಠ ಆ ನಿಯತ್ತಿನ ನಾಯಿ ಎಂದಿದ್ದಕ್ಕೆ ನಂಗೆ ಸಂತೋಷ ಆಯಿತು ಪರವಾಗಿಲ್ಲ ನೀವು ದೊಡ್ಡವರೇ ಆಗಿ ನಾವು ಸಣ್ಣವರೇ ಆಗಿರಲಿ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ಮಾತ್ರ ಅಪುನ್ ಕಾಹೆ ಓಕೆ ಏನೇ ತಿಪ್ಪುರ್ಲಗ ಹಾಕಿದ್ರು ಎರಡು ಸಾವಿರದ ಇಪ್ಪತ್ತೆಂಟು ಸಾಮಾನ್ಯ ಜನರ ಸರ್ಕಾರ ಆಗುತ್ತೆ ಸಾಮಾನ್ಯ ವ್ಯಕ್ತಿ ಎಮ್ ಎಲ್ ಎಗಳಾಗ್ತಾರೆ ಸಿ ಎಂ ಆಗ್ತಾರೆ ಇನ್ನೂ ಡೌಟ್ ಇದ್ರೆ ಓಕೆ ಇತಿಹಾಸ ತೆಗೆದು ನೋಡಿ ಓಕೆ ಕಮಿಂಗ್ ಟು ಡಾಗಿ ಪರ್ಸ್ನೆ ನಂಗೆ ತುಂಬಾ ಇಷ್ಟವಾದಂತ ಪ್ರಾಣಿ ಇದು ನಮ್ಮನೆ ಜಾಕಿ ಮಗನ ಮಲ್ಗಿದ್ಯಾ ಮಲ್ಗಿದಿಯ ಮಗನ ನಂದು ಜಾಕಿ ಮಗು ಇದು ಆಯ್ತು ಆಯ್ತು ರುಬಿ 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 ಓ ಓ ಓ ಓ ಓ ಓಕೆ

ಜಾಕಿ ಮನಿ ಮರಿ ರುಬಿ ಬಾಯ್ಲಿ ಕಮಿ ರುಬಿ ಹಾಯ್ ರಾ ಹಾಯ್ ರಾ ಬಾರ ಮನೆ ಮನೆ ಇಬ್ರು ಮಲ್ಕೊಂಡಿದ್ದೀರಾ ಮಲ್ಕೊಳ್ಳಿ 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 ಒಂದ್ ಡಜನ್ ಡಾಗಿ ಹಾಕಿದೀವಿ ಕಾಣ ಏನಕ್ಕೆ ಅಂತಂದ್ರೆ ನಾವು ಇಷ್ಟ ಅಂತ ಅಷ್ಟೇ ಬಟ್ ಆ ಆ ನಿಯತ್ತಿನ ಪ್ರಶ್ನೆ ಬಂದ್ರೆ ನಾಯಿಗಳು ಯಾರೇ ಮನೆ ನಾಯಿಗಳಾಗಿರು ಕೂಡ ತುಂಬಾ ನಿಯತ್ತಿದೆ ಮನುಷ್ಯನ್ಗೆ ಆ ನಿಯತ್ತನ್ನು ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ನನ್ನನ್ನು ಯಾರೋ ಒಬ್ರು ಅವ್ರ ತೋಟದ ಮನೆ ನಾಯಿ ಅಂತಂದ್ರೆ ನಿಜೋಲಿ ಸಂತೋಷದ ವಿಚಾರ ಬಟ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀನ ಗೂಟ ಅಂತ ಕಿತ್ತಾಕ್ತೀನಿ ಓಕೆ ಕದನದೋಳ್ ಪಾರ್ಥವರನ್ನ ಅಲ್ಲ ಏನೋ ನನ್ ಬರ್ತಾ ಇಲ್ಲ ಕದನದೋಳ್ ಪಾರ್ಥನನ್ನ ಕೆಣಕಿ ಗೆದ್ದವರಿಲ್ಲ ಅಂದ್ರೆ ಇರು ಬಿಟ್ಕೊಂಡ ಕೆಲಸ ಅಂದ್ರೆ ಇದೇನೇ ಅಲ್ಲಾಗಿರು ಇರ್ಲಾರ್ದಿರ ಇರ್ಬಿಟ್ಕೊಂಡ್ರು ದಾರಿಲಿ ಹೋಗೋ ಮಾರಮ್ಮ ಜಗದೀಶ್ ಮನೆ ಗಂಟೆ ಬಾರಮ್ಮ ಥ್ಯಾಂಕ್ ಯು ಏನ ನನಗೆ ನೀವು ಯಾರು ಈ ನನಗೇನು ಬೇಜಾರಿಲ್ಲ ಸದನದಲ್ಲಿ ಹೋಗಲೇ ಬರಲೇ ಅಂತಂದ್ರು ದೊಡ್ಡವ್ರು ಅನ್ಕೊಂಡ್ರೆ ಅನ್ಕೊಳ್ಳಿ ನನಗೆ ಏನಾಗಬೇಕಾಗಿತ್ತೆ ಇನ್ನೊಬ್ಬ ನಕಲಿ ಅಡ್ವೊಕೇಟ್ ಅಂತಂದ್ರು ಅನ್ಕೊಳ್ಳಿ ದೊಡ್ಡ ಸ್ಥಾನ ಅವ್ರದ್ದೆಲ್ಲ ಇನ್ನೊಬ್ಬ ತೋಟದ ಮನೆ ನಾಯಿ ಅಂತಂದ್ರು ನನ್ನನ್ನ ಬೈಲಿ ಬೈದು ಬೆಳೆಸಿದ್ದೀರ ಬೆಳೆಸಿ ತಗೊಂಡೋಗಿ ವಿಧಾನಸೌಧದಲ್ಲಿ ನನ್ನ ಹೆಸರನ್ನ ಬರ್ಸಿದ್ದೀರ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನಾಗಬೇಕು ಅಂತ ನೀವೇ ಆಲ್ರೆಡಿ ಹೇಳ್ಬಿಟ್ಟಿದ್ದೀರಾ ಜನರು ಅದಕ್ಕೆ ತೀರ್ಮಾನ ಮಾಡ್ತಾರೆ ಅದಕ್ಕೆ ನನ್ನ ಮನ್ನಣೆ ನಾವು ತಪ್ಪು ಮಾಡಿದ್ರೆ ಮೇಲೆ ಕೂಡ ಎಫ್ಐಆರ್ ಹಾಕಿ ಜೈಲ್ಗೆ ಹಾಕಿ ಬಟ್ ಜೈಲಲ್ಲೂ ನಾನು ಸರಿ ಇದ್ರೆ ಹೋರಾಟ ಮಾಡ್ತೀನಿ ಕಾಂಗ್ರೆಸ್ ಅಲ್ಲಿರೋ ಒಂದು ಗುಂಪು ಬಿಜೆಪಿಯವರು ಆಮೇಲೆ ಐ ರಿಯಲಿ ಅಪ್ರಿಶಿಯೇಟ್ ನಮ್ಮ ಹೋಮ್ ಮಿನಿಸ್ಟರ್ನ ಕಾಣೆ ಯಾಕೆ ಅಂತಂದ್ರೆ ಬೆಳಗ್ಗೆ ಏನಾಯ್ತು ಮನೆ ಏನಾಯ್ತು ಗೊತ್ತಿಲ್ಲ ಬಟ್ ಕೊನೇಲಿ ಒಂದು ಮಾತು ಹೇಳಿದ್ದಾರೆ ವೆನ್ ಇಟ್ ಕಮ್ ಟು ಮೀ ಹೋಮ್ ಮಿನಿಸ್ಟರ್ ನಾನೊಬ್ಬ ಹೋಮ್ ಮಿನಿಸ್ಟರ್ ಆಗಿದ್ದಾಗ ಅನ್ಯಾಯ ಆಗತ್ತೆ ಬಿಡಲ್ಲ ಅಂತ ಖಂಡಿತವಾಗಿ ನಾವು ನಂಬಿದ್ದೇವೆ ಈ ಸಿದ್ದರಾಮಯ್ಯ ಅವರನ್ನ ಇಡುವಂಥ ಹೇಳಿದ ಸಿದ್ದರಾಮಯ್ಯ ಮತ್ತೆ ಪರಮೇಶ್ವರನ್ನ ನಂಬಲೇಬೇಕು ನಾವು ಪರಮೇಶ್ವರ್ ಅವರಿಗೆ ಅಡ್ವೈಸ್ ಮಾಡೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ ಐ ಐ ಸಿಂಪ್ಲಿ ಏನೋ ಪರಮೇಶ್ವರ್ ಅವರೇ ಸಿದ್ದರಾಮಯ್ಯ ಅವರು ನಡೆ ಅವರ ಫೋಕಸ್ ಕರೆಕ್ಟ್ ಆಗಿದೆ ಇಂತಹ ಎಷ್ಟೇ ಚಿಲ್ಲರೆ ಶಕುನಿಗಳು ಬಂದರೂ ನ್ಯಾಯ ಕೊಡಿಸ್ತಾರೆ ಅಂತ ಭರವಸೆ ಇದೆ ಯಾಕಂದ್ರೆ ಎಸ್ ಐ ಟಿ ಮಾಡಿ ಕೊಟ್ಟೆ ನಮ್ ಮೇಲೆ ನಮಗೆ ಅವರ ಮೇಲೆ ಮತ್ತೆ ನಂಬಿಕೆ ಬಂತು ಐ ಥ್ಯಾಂಕ್ಸ್ ಸಿದ್ದರಾಮನ್ ಅವರೇ ಅಂಡ್ ಡೆಫಿನೆಟ್ಲಿ ಪರಮೇಶ್ವರ್ ಅವರೇ ನೀವೊಂದು ವಿಡಿಯೋನ ಹೇಳಿದ್ರ ಐ ತಿಂಕ್ ಥರ್ಡ್ ಐವ್ರ ಅದನ್ನ ಪ್ರಸಾರ ಮಾಡಿದರೆ ಅದನ್ನ ಮೇಲೆ ನಿಮ್ಮೇನು ನಮ್ಗೆ ನಂಬಿಕೆ ಬರ್ತಾ ಇದೆ ಬಿ ವಿಲ್ ನಾಟ್ ಡಿಸ್ಟರ್ಬ್ ಎಸ್ ಐ ಟಿ ಅಂಡ್ ಪರ್ಸನಲ್ ಏನೂ ಇಲ್ಲ ಅದು ನಮ್ಗೆ ಏನು ಏನೂ ಇಲ್ಲ ನಮ್ಗೆ ಏನು ಆಗ್ಬೇಕು ಅದೂ ಇಲ್ಲ ಆಮೇಲೆ ಎಕ್ಸ್ಪೋಸ್ ಮಾಡಬೇಕಂದ್ರೆ ಬಿಜೆಪಿ ತರ ಕಾಂಗ್ರೆಸ್ನ ಎಕ್ಸ್ಪೋಸ್ ಮಾಡಬಹುದು ಬಟ್ ಕಾಂಗ್ರೆಸ್ ಸರ್ಕಾರಕ್ಕೆ ತೊಂದರೆ ಆಗೋದು ನನಗಿಷ್ಟ ಇಲ್ಲ ವೈಯಕ್ತಿಕವಾಗಿ ಕಾರಣ ಯಾಕೆ ಅಂತಂದ್ರೆ ಇರೋದ್ರಲ್ಲಿ ಸೆಕ್ಯುಲರ್ ಅಂತಂದ್ರೆ ಅದೇನೇ ಅದರಲ್ಲಿರೋ ಒಂದೇ ಅಷ್ಟು ನಾಯಕರುಗಳು ನಮ್ಮ ಮೇಲೆ ಉರಿದು ಬೀಳ್ತಾರೆ ಒಂದಷ್ಟು ನಾಯಕರುಗಳು ಹುರ್ಕೊಂತಾರೆ ಮೆನ್ಷನ್ ಇಟ್ಕೊಂಡಂಗೆ ನಾವು ಏನು ಮಾಡೋಕ್ಕಾಗಲ್ಲ ಅದರ್ವೈಸ್ ಐ ಡೋಂಟ್ ಸಪೋರ್ಟ್ ಐ ಮೇ ನಾಟ್ ಸಪೋರ್ಟ್ ಕಾಂಗ್ರೆಸ್ ಬಟ್ ಡೆಫಿನೆಟ್ಲಿ ಐ ಮೇ ನಾಟ್ ಇಗ್ನೋರ್ ಇಟ್ ಆಲ್ಸೋ ಒಂದು ಆಲ್ಟರ್ನೇಟಿವ್ ಗೌರ್ಮೆಂಟ್ ಅಂತ ಬಂದಾಗ ಬಿಜೆಪಿ ವಿರುದ್ಧವಾಗಿ ಕಾಂಗ್ರೆಸ್ ಬೇರೆ ಯಾರೂ ಇಲ್ಲ ಹಂಗಾಗಿ ಆ ಸರ್ಕಾರ ಬೀಳಕ್ಕೆ ನಾವು ನಾವು ಯಾರು ಕೂಡ ಸಪೋರ್ಟ್ ಮಾಡಲ್ಲ ನಮಗೆ ಈ ಸರ್ಕಾರದಲ್ಲಿ ನಡೆಯುವಂತ ಎಷ್ಟೋ ವಿಚಾರಗಳು ಗೊತ್ತಿದೆ ಇಂಟೆಲಿಜೆನ್ಸ್ ರಿಪೋರ್ಟ್ಸ್ ಇದೆ ಬಳಸ್ಬೋದು ಅಂತ ಬಳಸ್ಬೋದು ಬಟ್ ಆ ಕೀಳು ಮಟ್ಟಕ್ಕೆ ನಾವು ಯಾರು ಮೇಲೆ ಗೌರವ ಇದೆ ಪರಮೇಶ್ವರ ಒಂದು ಸ್ಟೇಟ್ಮೆಂಟ್ ಮೇಲೆ ನಮ್ ನಿಜವ್ರ ನಂಬಿಕೆ ಇದೆ ಹಾಗಾಗಿ ಎಸ್ಐಟಿ ನ್ಯಾಯಯುತವಾದಂತ ತನಿಖೆ ಮಾಡ್ತಾ ಇದೆ ನಮ್ಮೆಲ್ಲರ ಧೋನಿಗೆ ನ್ಯಾಯ ಸಿಗುತ್ತೆ ಅಂತ ನಾವು ನಂಬಿದ್ದೀವಿ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ಆಲ್ ಸದನದಲ್ಲಿ ಏನೇ ಆಗಿರ್ಬೋದು ಒಂದು ತಗೋ ನೀವು ಏನೋ ಒಂದು ಅಂದಿರ್ಬೋದು ನಾವೇನೋ ಏನೋ ಒಂದು ಮಾತಾಡಿರಬಹುದು ನಾವು ಯಾರನ್ನು ಪರ್ಸನಲ್ ಆಗಿ ಅನ್ಕು ಅಂತಿಲ್ಲ ಬಟ್ ಆ ಸಾಂದರ್ಭಿಕವಾಗಿ ಕೋಪ ಬಂದಾಗ ಬಂದಿರುವಂತ ಮಾತುಗಳಾಗಿರ್ತವೆ ಹೊರತು ನಾನು ಯಾರನ್ನೂ ಪರ್ಸನಲ್ ಟಾರ್ಗೆಟ್ ಮಾಡಲ್ಲ ಐ ಹ್ಯಾವ್ ಗ್ರೇಟ್ ರೆಸ್ಪೆಕ್ಟ್ ಟು ಆಲ್ ಯುವರ್ ಏಜಸ್ ಅದು ಸಿದ್ದರಾಮಯ್ಯ ಆಗಿರಲಿ ಪರಮೇಶ್ವರ್ ಆಗಿರಲಿ ಇನ್ನೊಬ್ರು ಆಗಿರಲಿ ಗ್ರೇಟ್ ರೆಸ್ಪೆಕ್ಟ್ ಇದೆ ಪುಡಾರಿಗಳಿಗಂತೂ ಪುಡಾರಿ ತರ ಮಾತಾಡ್ತಾರೆ ಅವ್ರು ಹೇಳ್ತಾರಲ್ಲ ಪುಡಾರಿಗಳು ಹೋಗಲೇ ಬರಲೆ ಅಂತ ಆಚೆ ಕಡೆ ಮಾತಾಡ್ತಾರೆ ನಾನು ಅದೇ ರೀತಿ ಅವ್ರಿಗೆ ಉತ್ತರ ಕೊಡ್ತೀನಿ ಬಟ್ ಕೀಪಿಂಗ್ ದಟ್ ಆಸ್ ಅ ಪೊಸಿಷನ್ ಆಸ್ ಅ ಹೋಮ್ ಮಿನಿಸ್ಟರ್ ಅಂಡ್ ಚೀಫ್ ಮಿನಿಸ್ಟರ್ ವಿ ಗ್ರೇಟ್ ರೆಸ್ಪೆಕ್ಟ್ ಇಟ್ಟು ನಿಂಪಾ ಡೇಲೆ ಒಂದಷ್ಟು ಜನ ಗೇಮ್ ಆಡ್ತಾ ಇದ್ದಾರೆ ಆ ವಿಜಿತ್ಸ ಬಿಜೆಪಿ ವಿಜಿತ್ಸಿಕೊಂಡು ನಿಮ್ಗೆಲ್ಲ ಗೊತ್ತೇ ಇದೆ ಇನ್ಫ್ಲೂಯೆನ್ಸಿ ರಿಪೋರ್ಟ್ ಇದೆ ಏನ್ ಮಾಡ್ತೀರಾ ನೋಡಿ ಬಟ್ ನಾವು ನಿಮ್ಮನ್ನು ನಂಬಿದ್ದೀವಿ ಥ್ಯಾಂಕ್ ಯು